ನಗರದಲ್ಲಿ ಹಲವಾರು ವರ್ಷದಿಂದಲೂ ಗಂಭೀರ ಸಮಸ್ಯೆಯಾಗಿ ಜಿಲ್ಲೆಯ ಅರಣ್ಯ ಹಾಗೂ ಕಂದಾಯ ಇಲಾಖೆಗೆ ಸಂಬಂಧಿಸಿದ ವಿಷಯಗಳ ಬಗ್ಗೆ ಚರ್ಚಿಸಲು ಸ್ಥಳೀಯ ಎಲ್ಲ ಪಕ್ಷದ ಮುಖಂಡರು, ರೈತ ಹೋರಾಟಗಾರರು ಸಭೆ ನಡೆಸಿದರು. ಕಾಂಗ್ರೆಸ್ ಮುಖಂಡರಾದ ಎಚ್ಎಚ್ ದೇವರಾಜ್ ಅಧ್ಯಕ್ಷತೆಯಲ್ಲಿ ಎಲ್ಲ ಮುಖಂಡರು ಜಿಲ್ಲೆಯ ಅರಣ್ಯ, ಕಂದಾಯ ಹಾಗೂ ಜಮೀನು ಸಾಗುವಳಿ ವಿಷಯಗಳ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ಚರ್ಚಿಸಿದರು.
ನಮ್ಮ ಪ್ರಣಾಳಿಕೆಯನ್ನು ಜಾರಿಗೆ ತನ್ನಿ. ನಮ್ಮ ಸಮಸ್ಯೆಗಳೇನಿದೆ ಅದೇ ನಮ್ಮ ಪ್ರಣಾಳಿಕೆ, ಬೇರೆ ಇನ್ನೇನಿದೆ? ನಮ್ಮ ಸಮಸ್ಯೆಗಳು ಬಗೆಹರಿಸೋದೇ ನಮ್ಮ ಪ್ರಣಾಳಿಕೆ. ರಾಜಕೀಯ ಪಕ್ಷಗಳು, ರಾಜಕೀಯ ಮುಖಂಡರುಗಳ ಮೇಲೆ ನಾವು ಹೇರಬೇಕಾಗಿರೋದು ಇದು ಜನಸಾಮಾನ್ಯರ ಪ್ರಣಾಳಿಕೆ. ಬಲವಂತ ಮಾಡಲ್ಲ, ಅಲ್ಲಿವರೆಗೂ ಅವರು ಅವ್ರ ಪ್ರಣಾಳಿಕೆನೇ ಹೇರ್ಕಿಂತಲೇ ಹೋಗ್ತಾರೆ.
ಎಲ್ಲ ವಿಚಾರಗಳನ್ನು ಅವರಿಗೆ ಮನನ ಮಾಡಿ ಅವರೇ ಮಾಡಲಿ. ನಾವೇ ಹೋಗಿ ಅರಣ್ಯ ಇಲಾಖೆ ಮಿನಿಸ್ಟರ್ ಕಾಣುವಂಥದ್ದು, ವಿಧಾನಸಭೆಗೆ ಹೋಗಿರೋ ಚರ್ಚೆ ಮಾಡುವಂಥದ್ದು ನಮಗೇನಂತ ದರ್ದು ಅಂತ ನಾವು ಅಂದ್ಕೋಬೇಕು ಇವತ್ತು.
ಸಿಪಿಐ ಮುಖಂಡರಾದ ವಿಜಯಕುಮಾರ್ ಸರ್ವ ಪಕ್ಷಗಳ ಹಾಗೂ ಎಲ್ಲ ಹೋರಾಟಗಾರರೊಂದಿಗೆ ಚರ್ಚಿಸಿ ನ್ಯಾಯಕ್ಕಾಗಿ ಮುಂದಿನ ದಿನಗಳಲ್ಲಿ ಹೋರಾಟ ಮಾಡುವುದಾಗಿ ಸರ್ಕಾರಕ್ಕೆ ಎಚ್ಚರಿಸಿದರು.
ನಮ್ಮ ಜಿಲ್ಲೆಯ ಅರಣ್ಯ ಸಮಸ್ಯೆಗಳನ್ನು ಕುರಿತು ಚರ್ಚೆ ಮಾಡಲಿಕ್ಕೆ ಸರ್ವಪಕ್ಷ ಸರ್ವ ಸಂಘಟನೆಗಳ ಸಭೆಯನ್ನು ಕರೆಯಲಾಗಿತ್ತು. ಎಲ್ಲ ರಾಜಕೀಯ ಪಕ್ಷಗಳು BJP, Congress, JDS, BSP, AAP, communist ಈ ರೀತಿಯ ರಾಜಕೀಯ ಪಕ್ಷಗಳು ಮತ್ತು ವಿವಿಧ ಕನ್ನಡಪರ ಸಂಘಟನೆಗಳು, ದಲಿತ ಸಂಘಟನೆಗಳು, ರೈತ ಸಂಘಟನೆಗಳು ಎಲ್ಲರಿಗೂ ಆಹ್ವಾನ ಕೊಡಲಾಗಿತ್ತು. ಇದರಲ್ಲಿ ಬಹುತೇಕ ಎಲ್ಲ ಪಕ್ಷದವರು ಇವತ್ತು ಬಂದು ಸರಿಯಾದ ನಿರ್ಣಯವನ್ನು ತಗೊಳ್ತಾ ಇದ್ದಾರೆ. ಈಗೇನಾಗಿದೆ ಅಂತ ಹೇಳಿದರೆ, ನಮ್ಮ ಜಿಲ್ಲೆಯಲ್ಲಿ ಯಾವುದೇ ಜಾಗ 20-40 ಸೈಟ್ ಕೊಡ್ಲಿಕ್ಕೆ ಸಮೇತ ಆಗದೇ ಇರತಕ್ಕಂಥ ಪರಿಸ್ಥಿತಿ, ಸುಮಾರು 20-25 ವರ್ಷಗಳಿಂದ ಒಂದು ಸೈಟನ್ನು ಕೊಡದೇ ಇರತಕ್ಕಂಥ ಪರಿಸ್ಥಿತಿ ಬಂದಿದೆ. ಈ ಎಲ್ಲದಕ್ಕೂ ಭಾಳ ಪ್ರಮುಖ ಸಮಸ್ಯೆ ಏನು ಅಂದರೆ, ಡೀಮ್ಡ್ ಫಾರೆಸ್ಟ್ ಅಂತಾರೆ, ಸೆಕ್ಷನ್ 4(1) ಅಂತಾರೆ, ಮುಳ್ಳಯ್ಯನಗಿರಿ ರಿಸರ್ವೇಷನ್ ಇದು ಕನ್ಸರ್ವೇಷನ್ ರಿಸರ್ವ್ ಅಂತಾರೆ. ಇದೇ ರೀತಿಯಲ್ಲಿ ಎಲ್ಲ ಸಮಸ್ಯೆಗಳನ್ನು ಮುಂದಿಟ್ಕೊಂಡು ಇವತ್ತು ಭಾಳ ಏನು ಬಡವರಿಗೆ ನರಳಿಸ್ತಕ್ಕಂಥ ಪರಿಸ್ಥಿತಿ ಆಗ್ತಾಯಿದೆ. ಇದ್ರ ಜೊತೆಯಲ್ಲಿ ಸಾವಿರಾರು ಜನ 2 ಎಕರೆ 3 ಎಕರೆ ತಮ್ಮ ಜೀವನಕ್ಕಾಗಿ ಏನು ಭೂಮಿಗಳನ್ನು ಮಾಡಿಕೊಂಡು ಹಕ್ಕುಪತ್ರಕ್ಕೆ ಕಾಯ್ತಾ ಇದ್ದಾರೆ. ಆದರೆ ಅವರಿಗೂ ಸಹ ಕೊಡಲಿಕ್ಕೆ ಈ ಅರಣ್ಯ ಸಮಸ್ಯೆಗಳನ್ನ ಹೇಳ್ತಾ ಇದ್ದಾರೆ. ಈ ಎಲ್ಲದರ ಮಧ್ಯದಲ್ಲಿ ಇತ್ತೀಚೆಗೆ ನಿನ್ನೆ ಪತ್ರಿಕೆಯಲ್ಲಿ ನಮ್ಮ ಅರಣ್ಯ ಸಚಿವರು ಹೇಳಿದ್ದಾರೆ, ಶಿವಮೊಗ್ಗದಲ್ಲಿ ಯಾರಿಗೆಲ್ಲ ಡಾಕ್ಯುಮೆಂಟ್ ಕೊಟ್ಟಿದ್ದೀವಿ, ಸೆಕ್ಷನ್ 4(1) ಆಗಿರ್ತಕ್ಕಂಥ 30-40 ವರ್ಷ ಆಗಿರ್ತಕ್ಕಂಥ ಪ್ರದೇಶದಲ್ಲಿದ್ದರೂ ಸಹ ಅದನ್ನೆಲ್ಲದನ್ನು ವಜಾ ಮಾಡಬೇಕು ಅಂತಕ್ಕಂಥ ರೀತಿಯಲ್ಲಿ ಇವತ್ತು ಮಾತಾಡಿದ್ದಾರೆ. ಒಂದು ಕಡೆ ರೆವಿನ್ಯೂ ಇಲಾಖೆಯಿಂದ ಸರ್ಕಾರ ನೀವೇ ಕೊಡೋದು, ಇನ್ನೊಂದು ಕಡೆ ಅವ್ರ ಜೀವನ ಕಟ್ಕೊಂಡು ಆ ಒಂದು ಹಂತಕ್ಕೆ ಬರೋ ಸಂದರ್ಭದಲ್ಲಿ ನೀವೇ ಅದನ್ನು ಕಿತ್ಕೊಳ್ಳೋದು ಎಷ್ಟರ ಮಟ್ಟಿಗೆ ಸರಿ ಅಂತಕ್ಕಂಥದ್ದನ್ನು ಇವತ್ತು ನಮ್ಮ ಇಡೀ ಜಿಲ್ಲೆಯ ಪ್ರತಿಷ್ಠಿತ ಎಲ್ಲ ಮುಖಂಡರು ಇವತ್ತು ಚರ್ಚೆ ಮಾಡ್ತಾಯಿದ್ದೀವಿ. ಇದಕ್ಕೆ ಮುಂದಿನ ದಿನಗಳಲ್ಲಿ ಸರಿಯಾದ ಒಂದು ಜಂಟಿ ಹೋರಾಟವನ್ನು ಮಾಡಲಿಕ್ಕೆ ಈಗಾಗಲೇ ತೀರ್ಮಾನ ಕೈಗೊಳ್ತಾ ಇದ್ದೀವಿ.
Suddi 18 ಸದಾ ನಿಮ್ಮೊಂದಿಗೆ.